ಹಾಯ್ ಫ್ರೆಂಡ್ಸ್, ಇವತ್ತು ನಾಗ ಪ್ರತಿಷ್ಠಾಪನೆ ಪೂಜೆ ಮಾಡ್ತಾಯಿದ್ರು ನಮ್ಮ ಏರಿಯಾದಲ್ಲಿ. ಅಲ್ಲಿ ನಮ್ಮ ಮನೆ ಹತ್ರ ಒಂದು ತೋಟ ಇದೆ, ಬಾಳೆ ತೋಟ ದೊಡ್ಡದು. ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಚಿಕ್ಕ ವಯಸ್ಸಾಗಿಂದನೂ ಓಡಾಡ್ತೀನಿ, ನಮ್ಮ ಮನೆ ಹತ್ರನೇ ಇರೋದು, ನಮ್ಮ ಫ್ರೆಂಡಿಂದೇ ಅದು. ಅವರು ಹೊಲದಲ್ಲಿ ದೊಡ್ಡ ಹುತ್ತಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಯಾರೂ ಪೂಜೆ ಮಾಡ್ತಿದ್ದಿಲ್ಲ, ಬಟ್ ಒಳಗಡೆ ಇದೆಯಲ್ಲ ಹೊಲದ ಒಳಗಡೆ, ಆಗ ಅಭಿಷೇಕನೂ ಮಾಡಿಸಿದ್ದಿಲ್ಲ, ಹಾಲು ಹಾಕ್ತಿದ್ದಿಲ್ಲ ಅವರು. ಹಾಗಾಗಿ ಅಭಿಷೇಕ ಮಾಡಿ ಎಲ್ಲ ಮಾಡಿ ಎಲ್ಲರೂ ಏರಿಯಾದಲ್ಲೆಲ್ಲ ಹಾಲು ಹಾಕ್ಬೋದಲ್ಲ, ನಿಜವಾದ ಹುತ್ತಿಗೆ ಹಾಕಿದ್ರೆ ಚೆನ್ನಾಗಿರುತ್ತಲ್ವ. ಹಾಗಾಗಿ ಅಭಿಷೇಕ ಮಾಡ್ಸೋಣ ಅಂತೇಳಿ ರುದ್ರಾಭಿಷೇಕ ಎಲ್ಲ ಮಾಡಿಸಿದ್ರು ಫ್ರೆಂಡ್ಸ್. ತೋಟ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅಲ್ಲೇ ನಾಗಪ್ಪಂದು ಪ್ರತಿಷ್ಠಾಪನೆ ಪೂಜೆ ಇಟ್ಕೊಂಡಿದ್ರು ಫ್ರೆಂಡ್ಸ್. ಹುತ್ತ ನೋಡಿ ಎಷ್ಟು ದೊಡ್ಡದಿದೆ. ನಾವು ಅದು ಅರ್ಧಕ್ಕೆ ಹಾಕ್ತೀವಿ ಫ್ರೆಂಡ್ಸ್, ಅದಕ್ಕೆ ಹೋದರೆ ನಾವು ನೋಡಿ ಅಲ್ಲಿ ಪಕ್ಕ ನಿಂತಿದ್ದಾರೆ ಆಂಟಿಯವರೆಲ್ಲ. ಹುತ್ತ ಅಷ್ಟು ದೊಡ್ಡದಿದೆ, ವಿಡಿಯೋದಲ್ಲಿ ಅಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಷ್ಟೇ, ಫುಲ್ ದೊಡ್ಡದಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ. ಇಷ್ಟೆಲ್ಲ ಬಂದಿದ್ರು ನೋಡಿ ಫ್ಯಾಲಿ ಫ್ಯಾಮಿಲಿ, ನಮ್ಮ ಏರಿಯಾ ಫ್ಯಾಮಿಲಿ ಇವರೆಲ್ಲ ಬಂದು ಪೂಜೆ ಎಲ್ಲ ನಡೀತಾ ಇತ್ತು. ನಾವು ಬರ್ ಬರ್ತಾ ಇದ್ದೆ ಆಲ್ರೆಡಿ, ಅಭಿಷೇಕ ನಡೀತಾ ಇತ್ತು. ಬಂದಂಗೆ ವೀಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್, ಎಷ್ಟಾಯಿತು ಅಷ್ಟು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾಗ ನಾಗಪೂಜೆ. ಇವರು ನಮ್ಮ ಊರಿಗೆ ದೊಡ್ಡವರು ಫ್ರೆಂಡ್ಸ್, ಅಂದರೆ ಇಡೀ ಊರಿಗೆ ಐನೂರು ಅಂತ ಇರ್ತಾರಲ್ಲ ಅವರೇ ಇವರು. ಇವರು ಒಮ್ಮೆ ತೋಟದ ಮಾಲೀಕರು ಇಬ್ಬರು ಸೇರಿಬಿಟ್ಟು ಪೂಜೆನ ಮಾಡಿಸಿರೋದು. ಅಲ್ಲಿ ನಿಂತಿದ್ದಾಳೆ ಉಂಗುರು ಗುಲ, ಅವಳೇ ನಮ್ಮ ಫ್ರೆಂಡ್, ಅವ್ರದ್ದೇ ತೋಟ. ಅಲ್ಲಿ ನಿಂತಿದ್ದಾರೆ, ಅಲ್ಲಿಂದ ಹೂವು ಹಿಡ್ಕೊಂಡು ಅವ್ರದ್ದೇ ತಾತ ಅವರು, ನೆರ್ಸಪ್ ತಾತ ಅಂತ ಅವ್ರ ಹೊಲನೇ ಅದು. ಅವರು ಅಭಿಷೇಕ ಮಾಡಿಸಿರೋದು. ಇನ್ನು ಮುಂದೆ ಇಲ್ಲೇ ಹುತ್ತಕ್ಕೆ ಹಾಲು ಹಾಕ್ತೀವಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ನೋಡಿ. ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾನು ಹಂಗೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಆದಷ್ಟು. ನಿಮಗೆ ವೀಡಿಯೋ ಇಷ್ಟ ಆದರೆ ನಾನು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಓಕೆನಾ. ನೋಡಿ ಪ್ರಸಾದ ಕೊಡ್ತಾಯಿದ್ರು, ಪೂಜೆ ಆಯಿತು, ಪ್ರಸಾದ ಹೂವು ಎಲ್ಲ ಕೊಡ್ತಾಯಿದ್ರು. ಇಲ್ಲೇ ಟಿಫಿನ್ ಕೂಡ ಮಾಡಿಸಿದ್ರು, ಪ್ರಸಾದ ಕೇಸರಿ ಬಾತ್ ಉಪ್ಪಿಟ್ಟು. ನಾನು ಅದು ತಿನ್ಕೊಂಡು ಹೋಗೋಣ ಅಂತಂದು ಹಂಗೆ ಪೂಜೆ ಎಲ್ಲ ಮುಗಿದು ತಿಂದ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಹಾಗೆ ವಿಡಿಯೋ ನೋಡ್ತಾ ಇರೋ, ತೋರಿಸ್ತೀನಿ ನಿಮಗೆ. ನೋಡಿ ಹುತ್ತ ಎಷ್ಟು ಚೆನ್ನಾಗಿದೆ, ನೇಚರ್ ನೋಡಿ ಇಂದ ಎಷ್ಟು ಚೆನ್ನಾಗಿದೆ.
ಏನಮ್ಮ?
ಬಾಳೆ ತೋಟ, ಅದರೊಳಗಡೆ ಪ್ಯಾರ್ಲೆಹಣ್ಣಿನ ಗಿಡ ಎಲ್ಲ ಇದೆ ಫ್ರೆಂಡ್ಸ್, ಕರಿಬೇವು ಸೊಪ್ಪಿನ ಗಿಡ ಎಲ್ಲ.
ಆ ಏನಮ್ಮ?
ಕೃಷ್ವಿ ನೋಡಿ ಫ್ರೆಂಡ್ಸ್ ಹೆಂಗೆ ಹೋಗ್ತಾ ಇದ್ದಾಳೆ ಗೊತ್ತಾತ.
ಎದಕ್ ಹೊಂಟಾಳಕ್ಕಿ?
ಕೃಷ್ವಿ ಅಂತ ಹೇಳಿದರೆ ಅವಳು ಬಂದಿದ್ಲು, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ ಹುತ್ತಕ್ಕೆ ಹೊಂಟು ಬಿಟ್ಟಿದ್ದಾಳೆ. ಹಂಗೆ ಕರಿತಾ ಇದ್ದೀನಿ ಫ್ರೆಂಡ್ಸ್, ಹೋಗ್ತಾನೆ ಇದ್ಲು. ನೋಡಿ ಅಲ್ಲೇ ಟಿಫಿನ್ ಮಾಡಿದ್ರೆ ಎಷ್ಟು ಚೆನ್ನಾಗಿದೆ ಎಲ್ಲ, ಗಿಡದ ಕೆಳಗಡೆ ತಿನ್ನೋಕ್ಕೆ ಟಿಫಿನ್ ಎಷ್ಟು ಖುಷಿಯಾಗುತ್ತೆ ನನಗಂತೂ. ಆರಾಮ್ ಕುತ್ಕೊಂಡು ತಿಂದು ಹೋದ್ವಿ ಫ್ರೆಂಡ್ಸ್, ಸೂಪರಾಗಿತ್ತು.
ಬರ್ರಿ.
ಒಬ್ಬರಿಗೆ ಪೂಜೆ ಮಾಡ್ಬೇಕಾದ್ರೆ ದೇವ್ರು ಬಂದ್ಬಿಟ್ಟಿತ್ತು ಫ್ರೆಂಡ್ಸ್ ಮೈಯಲ್ಲೆಲ್ಲ, ಅಪ್ಪ ಭಯ ಆಗ್ಬಿಟ್ಟಿತ್ತು ನನಗೆ. ಆಮೇಲೆ ನಾವು ಹೋದ್ಮೇಲೆ ಹುತ್ತಕ್ಕೆ ಹಾವು ಬಂದಿತ್ತಂತ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲಪ್ಪ ಹೇಳಿದರು.
ಹಾ.